ದೀಪಕ್ ದೀಪಕ್.
ಪಂಚಾಯತ್ಗೆ ನಮ್ಮ ಅಣ್ಣನ ಮಗ. ಮುಖಂಡರುಗಳೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಕಮಿಷನರ್ ಶಿವಕುಮಾರ್ ಅವರೇ, ಎಲ್ಲ ಸೇರಿ ಬಂದಂಥ ಎಲ್ಲ ಗ್ರಾಮಸ್ಥ ಬಂಧುಗಳೇ, ನನಗೆ ಗೊತ್ತಿದ್ದಂಗೆ ಇಲ್ಲಿ ಏನಾಗುತ್ತೆ ಸರ್, ಅದು ಒಂದೊಂದು ಸರಿ ಈ ಮಳೆಗಾಲದಲ್ಲೇ ಜಾಸ್ತಿ ಆಗೋದಲ್ಲ, ಅದು ಬೇಸಿಗೆ ಜಾಸ್ತಿ ಆದಾಗ ಉಲ್ಬಣ ಆಗುತ್ತೆ ಸರ್. ಆ ಉಲ್ಬಣ ಆಗಿದ್ದು ಸುತ್ತಮುತ್ತಲಿಂದ ಎಲ್ಲ ಕಡೆ ಹರಡ್ತಾ ಹೋಗ್ತದೆ, ಭಾರಿ ಡೇಂಜರ್ ಆಗುತ್ತೆ. ಇಲ್ಲಿ ಹಿಂದಿನ ಇಪ್ಪತ್ತೆರಡು ಜನ ಸತ್ತಾಗ ಬಹಳ ಜನ ಊರು ಇಡೀ ಈ ಭಾಗದ ಜನರು ಖಾಲಿ ಮಾಡಬೇಕು ಅನ್ನೋ ರೀತಿಯಲ್ಲಿ ಇದ್ಬಿಟ್ಟಿದ್ದಾರೆ. ಹಾಗಾಗಿ ನಮಗೆ ಒಂದು ವ್ಯವಸ್ಥೆ ಅಂದ್ರೆ ಸರ್, ಈಗ ಇಲ್ಲಿ ಸುಮಾರು ಐವತ್ತು ವರ್ಷದ ಹಿಂದಿಂದ ಅವಾಗಿಂದ ಇದ್ದಿದ್ದು ಇಲ್ಲಿಲ್ಲ, ಅದು ನಮ್ಮೂರ ಪಕ್ಕ ಕ್ಯಾಸ್ನೂರಲ್ಲಿ ಇದ್ದಿದ್ದ ಕಾಯಿಲೆ ಇವತ್ತು ಇಡೀ ವ್ಯಾಪ್ತಿಗೆ ಚಿಕ್ಕಮಗಳೂರು ವ್ಯಾಪ್ತಿವರೆಗೆ ಹಬ್ಕೊಂಡಿದೆ ಸರ್. ಈಗ ಇಲ್ಲಿ ನಮಗೆ ಇವ್ರಿಗೆ ಏನ್ ಹೇಳ್ತಾರೆ ಅನ್ಸಿದ್ದಾರೆ, ಒಬ್ಬ ಅಟೆಂಡರ್ ಇರಬೇಕಷ್ಟೇ. ಇಲ್ಲಿ ಸ್ವಲ್ಪ ಅಪ್ಗ್ರೇಡ್ ನೀವು ತಾವು ಮಾಡ್ಕೊಡ್ಬೇಕಂತ ಬಹಳ ಜನರು ಒತ್ತಾಯ ಇದೆ ಸರ್. ಒಂದು ಎರಡು ಜನ ಡಾಕ್ಟ್ರು, ಒಂದು ನಾಲ್ಕೈದು ಜನ ನರ್ಸ್ಗಳು ಮತ್ತು ಒಂದು ಟೈಮ್ ಆಂಬುಲೆನ್ಸ್ ಈಗ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಆಂಬುಲೆನ್ಸ್ ಆಗಿದೆ ಅಂತೆ, ಅದನ್ನ ಈಗ ಸ್ಯಾಂಕ್ಷನ್ ಮಾಡಿಕೊಡ್ತಾರೆ. ಅದ್ರ ಜೊತೆಗೆ ಸರ್, ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಲ್ಯಾಬ್ ಆಗ್ಬೇಕು ಅನ್ನೋದು ಇದೆ ಇಡೀ ನಮ್ಮ ಅಲ್ಲ ಅಲ್ಲೆಲ್ಲ ಇದು ಇದಕ್ಕೆ ಹೋಗ್ಬೇಕು, ಮಣಿಪಾಲ್ಗೆಲ್ಲ ಹೋಗ್ತಾರೆ ಸರ್.
ಇಲ್ಲ, ನೀವು ಲ್ಯಾಬ್ ಹೇಳ್ತಾ ಇದ್ದೀರಾ, ಲ್ಯಾಬ್ ಹೇಳಿಯಪ್ಪ, ಅದೇನು ಅವ್ರು ಹೇಳ್ತಾ ಇದ್ರಲ್ಲ.
ಲ್ಯಾಬ್ ಹೇಳಿ.
ಲ್ಯಾಬ್ ಹ್ಯೂಮನ್ ಟೆಸ್ಟಿಗೆ ನಮ್ಮಲ್ಲೇ ಬಿ ಡಿ ಎಲ್ ಮಾಡ್ತೀವಿ ಸರ್.
ಹಾ.
ಮಂಕಿ ಮತ್ತೆ ಟಿಕ್ಕಿಗೆ ಎನ್ ಐ ವಿ ಪುಣೆ ಕಳಿಸ್ತೀವಿ ಸರ್. ಮಂಕಿ ಎಲ್ಲೇ ಡೆತ್ ಆದರೂ ಕೂಡ ಆ, ಅದನ್ನ ನಮಗೆ ಕಳಿಸಿದ್ರೆ ನಾವು ವಿತಿನ್ ಒನ್ ವೀಕ್ ಒಳಗೆ ಅದು ರಿಸಲ್ಟ್ ಬರುತ್ತೆ ಸರ್.
ಹ್ಮ್.
ಈಗ ನಿಮ್ಮ ಲ್ಯಾಬ್ ಇರೋದಲ್ಲಿ ಶಿವಮೊಗ್ಗ, ಸೊ ಇಲ್ಲಿಂದ ಶಿವಮೊಗ್ಗ ಹೋಗ್ಬೇಕು ಸ್ಯಾಂಪಲ್.
ಶಿವಮೊಗ್ಗ ಸರ್. ಹಾಂ ಸರ್, ಶಿವಮೊಗ್ಗ ಸ್ಯಾಂಪಲ್ ಬರುತ್ತೆ ಸರ್ ನಮಗೆ.
ಸಂಶೋಧನೆ ಕೇಂದ್ರ ತರ ಮಾಡಿದ್ರೆ ಅಡ್ಡಿಲ್ಲ, ಅಥವಾ ಒಂದು ಲ್ಯಾಬ್ ಒಳ್ಳೇದು ಕೊಟ್ಟರೆ ಸರ್.
ಸರ್ ಈಗ
ಶಿವಮೊಗ್ಗ ಆಗ್ಬೋದಾ? ಹಾ, ಶಿರಸಿ ಸಿದ್ದಾಪುರ ಎಲ್ಲರಿಗೂ ಹತ್ರ ಆಗೋದಾದ್ರೆ ಸಾಗರ ಮಾಡ್ಬೋದು, ಇಲ್ಲಾಂದ್ರೆ ಮಧ್ಯದಲ್ಲಿ ಮಾಡ್ಬೋದು.
ಈಗ ನಾವು ಈಗ ಹೋಗಿ ಮೀಟಿಂಗ್ ಹೋಗ್ತೀರಲ್ಲ, ಈಗ ಕೂತ್ಕೊಂಡು ಡಿಸ್ಕಸ್ ಮಾಡೋಣ. ಎಲ್ಲ ಬೇರೆ ತಾಲೂಕವ್ರು ಬಂದಿರ್ತಾರೆ, ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡೋಣ.
ಹಾ, ಅವ್ರನ್ನೆಲ್ಲ ಕೇಳಿ ಮಾಡೋಣ ಸರ್. ಅದ್ರ ಜೊತೆಗೆ ಸರ್, ಈಗ ಒಂದು ಅದು ಸಂಶೋಧನಾ ಕೇಂದ್ರ ಮತ್ತು ಲ್ಯಾಬ್ ಆಗ್ಬೇಕಂತ ಬಹಳ ಜನರ ಬೇಡಿಕೆ ಇದೆ.
ಅದೇ ಸರ್. ಆಮೇಲೆ ಸರ್ ಈಗ ಏನಾಗಿದೆ, ಮರಣ ಹೊಂದಿದವರಿಗೆ ಬಹಳ ಕಮ್ಮಿ ಅಮೌಂಟ್ ಕೊಟ್ಟರು ಸರ್, ಅದು ಸಾಕಾಗಲ್ಲ ಸರ್. ಕನಿಷ್ಠ ಒಂದು ಹತ್ತು ಲಕ್ಷ ಮಾಡಬೇಕಂತ ನಮ್ಮ ಒಂದು ಆದೇಶ ಸರ್. ಈಗ ಅದನ್ನ ಎಲ್ಲ ಗ್ರಾಮಸ್ಥರು ಹಿಂದೆ ಇಲ್ಲಿ ನಾವೆಲ್ಲ ಡಿ ಸಿ ಅವ್ರನ್ನೆಲ್ಲ ಕರೆಸಿ ಮಾತಾಡಿದಾಗ ಬಹಳ ಒತ್ತಡ ಹಾಕಿದ್ರು. ಟೆನ್ ಲ್ಯಾಕ್ಸ್ ವರೆಗೆ ಕೊಡ್ಬೇಕಂತ ಅವ್ರು ಕೇಳ್ತಾ ಇದ್ದಾರೆ ಸರ್ ನಮಗೆ. ಹಾ, ಆಮೇಲೆ ಈ ಸಂಚಾರ ವ್ಯವಸ್ಥೆ ನಮಗೆ ಬೇಕೇ ಬೇಕು ಸರ್. ಇಲ್ಲಿ
ಸರ್, ಹದಿನಾರು ಕೇಸಿಗೆ ದುಡ್ಡೇ ಕೊಡಲಿಲ್ಲ ಸರ್.
ನಾ ಹೇಳ್ತೀನಿ, ಹದ್ ಹದಿನಾರು ಕೇಸಿಗೆ ದುಡ್ಡು ಬರಲಿಲ್ಲ ಆ ಕಾಲದಲ್ಲಿ, ಆಗಿಲ್ಲ.
ಹದಿನಾರು ಕೇಸ್ ದುಡ್ಡೇ ಕೊಡಲಿಲ್ಲ. ನಾವೇ ಬಂದು ನಾವೇ ಟ್ರೀಟ್ಮೆಂಟ್ ತಗೊಂಡು
ಒಂದು ಹೇಳಿ ಒಂದು ನಿಮಿಷ, ಯಾರು ಮಾತಾಡಬೇಡಿ ಇರಪ್ಪ ಒಂದು ನಿಮಿಷ. ಸರ್, ಇಲ್ಲಿ ಮುಳುಗಡೆಯಾಗಿ ಈ ಪ್ರದೇಶ ಮುಳುಗಡೆ ಆದ ನಂತರ ಬಹಳ ಜನ ಊರು ಬಿಟ್ಟು ಹೋದವರು, ಇಲ್ಲಿ ಒಂದಿಷ್ಟು ಇಷ್ಟು ಜನ ಉಳಿದಿದ್ದಾರೆ ಸರ್. ಇದು ಬಹಳ ಕುಗ್ರಾಮ ಸರ್. ಇಲ್ಲೆಲ್ಲ ಆ ಕಡೆ ಹೋಗ್ಬಿಟ್ರೆ ಬರೀ ಫಾರೆಸ್ಟ್ ಬಿಟ್ರೆ ಬೇರೆ ಏನೂ ಇಲ್ಲ ಇಲ್ಲಿ. ಅದರಲ್ಲಿ ಇವಾಗ ನಮಗೆ ಸೂಕ್ಷ್ಮ ಪ್ರದೇಶ ಅಂತ ಹೇಳಿ, ಆಮೇಲೆ ಇದು ಸಿಂಗಳಕಾಯಿ ಅಭಯಾರಣ್ಯ ಅಂತ ಹೇಳಿ, ಆಮೇಲೆ ಬಂಡಿ ವನ್ಯಜೀವಿ ಅಭಯಾರಣ್ಯ ಅಂತ ಹೇಳಿ ಎಲ್ಲ ತಾಕ್ಬಿಟ್ಟು ಸ್ವಲ್ಪ ಇದು ತೊಂದರೆಯಲ್ಲಿದ್ದಾರೆ. ಆದರೂ ಇಲ್ಲಿ ಬ- ಬದುಕು ಕಟ್ಕೊಂಡಿದ್ದಾರೆ ಸರ್. ನಮಗೇನು ಬೇಡ ಸರ್, ಒಂದು ಆಸ್ಪತ್ರೆ ಅಪ್ಗ್ರೇಡು, ಒಂದು ಆಂಬುಲೆನ್ಸು, ಒಂದು ಲ್ಯಾಬ್ ಕೊಟ್ಬಿಡಿ ಸರ್, ಒಳ್ಳೆ ಒಂದು ಲ್ಯಾಬ್ ಇಷ್ಟೇ ಸರ್ ಇಲ್ಲಿ ಕೇಳೋ ಜನ. ಆಮೇಲೆ ಆ ತೀರ್ಕೊಂಡಂತಾರೆ ಯಾರು ಇದ್ರೆ ಹತ್ತು ಲಕ್ಷ ರೂಪಾಯಿ ಅವ್ರಿಗೆ ಕೊಡಂಗೆ ವ್ಯವಸ್ಥೆ ಮಾಡಿಬಿಟ್ರೆ ಸರ್, ಮತ್ತೆ ನಾವೇನು ಇಲ್ಲಿ ಕೇಳಲ್ಲ ಸರ್. ಬಹಳ ಬೇಕಾಗಿದ್ದಂತ ಈ ಜನರು ಇದೆ. ಈಗ ಎಷ್ಟು ಕೊಡ್ತಾ ಇದ್ದಾರೆ ತೀರ್ಕೊಂಡ್ರೆ?
ಹನ್ನೆರಡು ಹನ್ನೆರಡು ಜನಕ್ಕೆ ಎರಡೆರಡು ಲಕ್ಷ ರೂಪಾಯಿ ತರ ಬಂದೈತೆ ಹನ್ನೆರಡು ಜನರಿಗೆ.
ಹ್ಮ್ ಹ್ಮ್
ಇನ್ನು ಉಳಿದಿರ್ತಕ್ಕಂಥ ಹತ್ತು ಹತ್ತು ಜನದ ಏನೋ.
ಯಾರೇ ತೀರ್ಕೊಂಡ್ರು ಸರ್ ಕನಿಷ್ಠ ಅಂದ್ರೆ ಹತ್ತು ಲಕ್ಷ ಕೊಟ್ರೆ ಆ ಜೀವಕ್ಕೆ ಒಂದು ಆ, ಶಾಂತಿ ಸಿಗುತ್ತೆ ಅಂತ ನಾನು ಹೇಳ್ಬೋದು ಸರ್. ಅಷ್ಟು ಇದರಲ್ಲಿದ್ದಾರೆ. ಮತ್ತು ಮಂಗನ ಕಾಯಿಲೆಗೆ ಎಲ್ಲೇ ಟ್ರೀಟ್ಮೆಂಟ್ ತಗೊಳ್ತಾರೆ ಅಂದ್ರೆ ಅದಕ್ಕೊಂದು ಏನಾದ್ರೂ ತಾವು ಉಚಿತ ಮಾಡಿಸೋದು ಒಳ್ಳೇದು ಸರ್. ಯಾವುದೇ ಆಸ್ಪತ್ರೆ ಸರ್, ಯಾವುದೇ ಯಾವುದೇ ಆಸ್ಪತ್ರೆಗೆ ಹೋದ್ರೆ ಸ- ಸಾಹೇಬ್ರೆ, ಯಾವುದೇ ಆಸ್ಪತ್ರೆಗೆ ಹೋದ್ರೆ ಮಂಗನ ಕಾಯಿಲೆಗೆ ಮಾತ್ರ, ಬೇರೆದಕ್ಕಲ್ಲ. ಮಂಗನ ಕಾಯಿಲೆ ಅಂತ ಗೊತ್ತಾ ಆಗ್ಬಿಟ್ರೆ ಅವ್ರಿಗೆ ಟ್ರೀಟ್ಮೆಂಟ್ ಫ್ರೀ ಮಾಡಂಗೆ ಎಲ್ಲ ಎಲ್ಲ ಯಾವುದೇ ಎನಿ ಹಾಸ್ಪಿಟಲ್ ಸರ್, ಮಣಿಪಾಲ್ ಇರ್ಬೋದು, ಬೇರೆ ಯಾವುದೇ ಹಾಸ್ಪಿಟಲ್ ಇದ್ರು ಸರ್ ಒಂಚೂರು.
ಇಲ್ಲ, ನಮ್ಮಲ್ಲಿರುವಂಥ ಎಂಪ್ಯಾನಲ್ಡ್ ಆಸ್ಪತ್ರೆಗಳು ಎಲ್ಲೋದ್ರೂ ಕೂಡ ಫ್ರೀ ಮಾಡ್ಕೊಡ್ಬೋದು.
ಓಕೆ ಓಕೆ ಎಲ್ಲ ಎಲ್ಲ ಸರ್
ನಮ್ಮ ಗೌರ್ಮೆಂಟ್ ಎಂಪ್ಯಾನಲ್ ಆಗಿರೋ ಆಸ್ಪತ್ರೆ ಎಲ್ಲ ಎಂಪ್ಯಾನಲ್ ಆಸ್ಪತ್ರೆ ಫ್ರೀ ಇರುತ್ತೆ.
ನಲ್ವತ್ತು ಮಾಡ್ಕೊಡ್ಬೇಕಂತ ಕೇಳ್ತಾರೆ ಸರ್. ಯಾಕಂದ್ರೆ ಪಾಪ ಎಲ್ಲೂ ಗೊತ್ತಾಗಲ್ಲ ಸರ್, ಅರ್ಜೆಂಟಿಗೆ ತಗೊಂಡು ಮಂಗಳೂರಿಗೆ ಹೋಗ್ಬಿಡ್ತಾರೆ ಮಣಿಪಾಲ್ ಗಿಣಿಪಾಲ್ಗೆ.
ಅಲ್ಲಿ ಅಲ್ಲಿ ರೆಫರ್ ಮಾಡ್ಬೋದು, ಮಣಿಪಾಲ್ ವೆನ್ಲಾಕ್ ರೆಫರ್ ಮಾಡ್ಬೋದು.
ಹೋಗಿ ಮಾಡ್ಬೋದು ಸರ್. ಅದೊಂದು ಅದೊಂದು ಆರ್ಡರ್ ಮಾಡಿಸಿದ್ರೆ ಶಿವಕುಮಾರ್ ಸಾಹೇಬ್ರೆ, ಅದೊಂದು ಮಾಡಿಸ್ಬೇಡಿ, ಎಲ್ಲೇ ಹೋಗ್ಲಿ.
ಆರ್ಡರ್ ಮಾಡಿ ಇದೆ, ಈಗ ಮಾಡಾಗಿದೆ ಅದು.
ಎಸ್, ಆರ್ಡರ್ ಆಗಿದೆ ಅಂತಪ್ಪ, ಅದು ಆರ್ಡರ್ ಆಗಿದೆಯಂತೆ, ಅಷ್ಟಾಯ್ತಾ, ಅಷ್ಟು ಮಾಡ್ಕೊಡ್ತಾರೆ.
ಸರ್, ಒಂದು ಸಂಚಾರಿ.
ಸಂಚಾರಿ ಮೊಬೈಲ್ ರೆಡಿ ಆಗಿದೆ ಅಂತೆ ಈಗಾಗಲೇ.
ಸಂಚಾರಿ ಸಂಚಾರಿ ಒಂದು ನಿಮ್ಮ ಸಾಗರಕ್ಕೆ ಒಂದು ಸಂಚಾರಿ ವಾಹನವನ್ನು ಕೊಡ್ತೀವಿ.
ಇಲ್ಲಿಗೆ ಮಾತ್ರ, ಅಲ್ಲೆಲ್ಲೂ ಬೇಡ,
ನೀವು ಯೂಸ್ ಮಾಡ್ಬೋದು, ನಿಮ್ಗೆ ಎಲ್ಲಿ ಬೇಕು ಯೂಸ್ ಮಾಡ್ಕೊಳ್ಳಿ.
ಇಲ್ಲಿ ಇಲ್ಲಿಗೆ ಮಾತ್ರ, ಬೇರೆ ಕಡೆ.
ನೀವು ನಿಮ್ಮ ನಿಮ್ಮ ತಾಲೂಕಿಗೆ ಒಂದು ಸಂಚಾರಿ ಗಾಡಿಯನ್ನ ನಿಮಗೆ ಸಂಚಾರಿ mobile medical unit mobile medical unit ಅನ್ನ ನಿಮ್ಗೆ ಒಂದು ಮಾಡಿಸ್ಕೊಡ್ತೀವಿ.
ಹ್ಮ್ ಹ್ಮ್ ಓಕೆನಪ್ಪ
ನೀವು ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೊಳ್ಳಿ.
ದೇವರೇ, ಇಲ್ಲಿಗೆ ಕೊಟ್ಬಿಡಿ, ನಮಗೆ ಅಲ್ಲೆಲ್ಲೂ ಬೇಡ ಸರ್, ನಮಗೇನ ಬೇರೆ ಕಡೆ ಬೇಡ.
ಹ್ಮ್ ನೀವು ನೀವೇ ತೀರ್ಮಾನ ಮಾಡಿ
ಇಲ್ಲಿಂದ ಭಟ್ಕಳವರೆಗೆ ಬಟ್ ನಲ್ವತ್ತು ಕಿಲೋಮೀಟರ್ ಅದು ಓಡಾಡ್ಲಿ ಸರ್, ಹೌದಷ್ಟೇ.
ಉಪಯೋಗಿಸ್ಕೋಬಹುದು.
Schedule tribe ಇರೋ ಏರಿಯಾ.
ಒಂದು ಡಾಕ್ಟರ್, ಎರಡು ಡಾಕ್ಟರ್ ಸರ್, ಒಂದು ಐದು ಜನ ನರ್ಸ್ಗಳು, ಇಷ್ಟು ಸಾಕು ಸರ್. ಅದನ್ನು ಚೂರು ಅಪ್ಗ್ರೇಡ್ ಮಾಡಿಕೊಟ್ರೆ ಸಾಕು ಸರ್. ಈ ಭಾಗದ ಜನರು ಯಾವುದೇ ಹೆದರಿಕೆ ಇಲ್ಲದೆ ಆರಾಮಾಗಿ ಬದುಕ್ತಾರೆ ಸರ್, ಅಷ್ಟೇ. ಇಲ್ಲಿ ಏನೂ ಇಲ್ಲ. ಒನ್ ಮಂತ್ ಅಲ್ಲಿ ಬರುತ್ತಲ್ರಿ? ಓಕೆ ಸರ್, ನೀವು ಒಂಚೂರು ಹೇಳಿ ಏನಂತ.
ವಿನಯಣ್ಣ, ವಿನಯಣ್ಣ, ವಿನಯಣ್ಣ. ಸರ್ ಸರ್ ಸರ್, ಕೈ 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 ಕೈ. ವಿನಯ್, ಸ್ವಲ್ಪ ವೈಡ್ ಆಗಿ, ವೈಡ್ ಆಗಿ ವಿನಯ್.
ಏ, ಲೋಗೋ ಡೌನ್ ಮಾಡ್ರ.
ಇವತ್ತು ನಾವು ಈ ಆ, ಮಂಗನ ಕಾಯಿಲೆ K F D ಹೇಳ್ತೀವಿ, ಅದರ ವಿಷಯ ವಿಷಯದಲ್ಲಿ ಪೂರ್ವಭಾವಿಯಾಗಿ ನಮ್ಮ ಇಲಾಖೆಯಿಂದ ಏನೇನು ಕ್ರಮಗಳು ತಗೊಳ್ಬೇಕು ಅಂತ ಉದ್ದೇಶದಿಂದ ಇವತ್ತು ಸಾಗರದಲ್ಲಿ ಒಂದು ಸಭೆಯನ್ನು ಕರೆದಿದ್ದೇವೆ.
ಸರ್, ಮೊಬೈಲ್ ಯಾರ್ದು? sir, sir, mobile mobile ಬರ್ತಿದ್. ಹಾಂ, ಸಾಕು ಬಿಡಿ.
ಆ ಸಭೆಯಲ್ಲಿ ಚಿಕ್ಕಮಗಳೂರು ಮತ್ತು ಉತ್ತರ ಕನ್ನಡ ಆ, ಹಾಗೂ ಆ, ಶಿವಮೊಗ್ಗ, ಈ ಎಲ್ಲ ಜಿಲ್ಲೆಗಳಿಂದ ಎಲ್ಲೆಲ್ಲಿ ಈ K F ಡಿಯಿಂದ K F D ಕಾಯಿಲೆ ಹರಡುವಂಥ ಜಾಗಗಳೇನಿದೆ ಆ ಅವ್ರನ್ನೆಲ್ಲ ಕೂಡ ಕರೆಸಿದ್ದೀವಿ ಮತ್ತು ಏನೇನು ಕ್ರಮಗಳು ತಗೊಳ್ಬೇಕು, ಏನೇನು ಮಾಡಬೇಕು ಅಂತ ಚರ್ಚೆ ಮಾಡ್ತೀವಿ.
ಹೇಗೆ ಡೌನ್ ಮಾಡ್ರ ಲೋಗೋ? ಮೊಬೈಲ್ sir, mobile. ಹಾಂ, ಓಕೆ.
ಇಲ್ಲಿ ನಾನು ಅರಳ್ಗೋಡು ಅಲ್ಲ, ಅರಳ್ಗೋಡಕ್ಕೆ ಬಂದಿದ್ದೀನಿ. ಇಲ್ಲಿ ಹಿಂದೆ ಸುಮಾರು ಒಂದು ಇಪ್ಪತ್ತ ಎರಡು ಜನ ತೀರ್ಕೊಂಡಿರ್ತಕ್ಕಂಥ ಒಂದು ಗ- ಒಂದು ಗ್ರಾಮ ಪಂಚಾಯತಿ ಇದು. ಅದರಿಂದ ಇಲ್ಲಿಯ ಜನರ ಜೊತೆ ಸ್ವಲ್ಪ ಮಾತನಾಡಿ, ಅದ್ರ ಜೊತೆಯಲ್ಲಿ ಏನೇನು ಆ, ಇಲ್ಲಿಯ ಜನರ ಅಭಿಪ್ರಾಯ ಏನು ಮತ್ತೆ ಮುಂದೆ ನಾವು ಏನೇನು ಮಾಡಬೇಕು ಅಂತ ಅದನ್ನು ಚರ್ಚೆ ಮಾಡಿದ್ರು. ಇಲ್ಲಿ ಅವರು ಇಲ್ಲಿಯ ಜನ ನಮ್ಗೆ, ಯಾಕಂದ್ರೆ ಇದು ಗುಡ್ಡಗಾಡು ಪ್ರದೇಶ ಮತ್ತು ಬೇರೆ ಎಲ್ಲ ಸಾಗರ ಇರ್ಬೋದು, ಭಟ್ಕಲ್ ಇರ್ಬೋದು, ಎಲ್ಲ ಸ್ವಲ್ಪ ದೂರದಲ್ಲಿರೋದ್ರಿಂದ ಇಲ್ಲಿ ಒಂದು ಸಂಚಾರಿ ಆ, ವೈದ್ಯಕೀಯ ಒಂದು ಆ, ವಾಹನವನ್ನ ಕೇಳಿದ್ದಾರೆ, ಒಂದು ಘಟಕವನ್ನ ಕೇಳಿದ್ದಾರೆ, ಸಂಚಾರಿ ಘಟಕ. ಅದನ್ನ ನಾನು ಅವ್ರಿಗೆ ಮಾಡಿಸ್ಕೊಡ್ತೀನಿ ಅಂತ ಕೂಡ ಹೇಳಿದ್ದೀನಿ. ಬರೋ ತಿಂಗಳಲ್ಲೇ, ಒಂದು ಒಂದೂವರೆ ತಿಂಗಳಲ್ಲಿ ಅವರಿಗೆ ಒಂದು ಹೊಸ ಒಂದು ಇಲ್ಲಿಗೆ ಒಂದು ಕೊಡಿಸುವಂಥದ್ದು ಮಾಡ್ಕೊಡ್ತೀವಿ. ಮತ್ತು ಸ್ವಲ್ಪ ಬೇರೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಹೇಳಿದ್ದಾರೆ, ಅದನ್ನು ನಮ್ಮ ಇಂಜಿನಿಯರ್ಗೆ ಹೇಳಿದ್ದೀನಿ, ಅದೊಂದು ಎಸ್ಟಿಮೇಟ್ ಎಲ್ಲ ಮಾಡಿ ಕಳಿಸಿ ಮಾಡ್ಕೊಳ್ಳೋಣ ಅಂತ. ಅದೇ ಒಟ್ಟು ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಸ್ಥಳೀಕರ ಅಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತು ಸ್ಥಳೀಯ ಮುಖಂಡರು ಅವರ ಅಭಿಪ್ರಾಯ ಏನು ಅದನ್ನು ತಿಳ್ಕೊಂಡು, ಈಗ ನಾವು ಮತ್ತು ನಮ್ಮ ಶಾಸಕರು ನಾವೆಲ್ಲ ಈಗ ಚರ್ಚೆ ಮಾಡಿ ಒಂದು ಸಭೆಯನ್ನು ಮಾಡ್ತೀವಿ. ಅದರಲ್ಲಿ ಈಗ ನಾವು ಏನೇನು ಕ್ರಮಗಳು ತಗೊಳ್ಬೇಕು ಅಂತ ತೀರ್ಮಾನ ಮಾಡಿ, ಆ, ಕೆಲವು ಒಂದು ಈ ಲ್ಯಾಬಿನ ವಿಚಾರ ಒಂದು ಅಭಿಪ್ರಾಯ ಇದೆ ಮತ್ತು ಬೇರೆ ಬೇರೆ ಇನ್ನೇನು ಸೌಕರ್ಯಗಳು ತಗೊಳ್ಬೇಕು, ಜನರಿಗೆ ಹೇಗೆ ನಾವು ಮುಂಜಾಗ್ರತೆ ಕ್ರಮಗಳು ತಗೊಳ್ಳೋದಕ್ಕೆ ಜಾಗೃತಿ ಮೂಡಿಸೋದು ಏನೇನು ಮಾಡಬೇಕು ಎಲ್ಲವನ್ನು ಕೂಡ ಮಾಡಿ, ನಮಗೆ ನಮ್ಮ ಉದ್ ಮುಖ್ಯ ಉದ್ದೇಶ ಅಂದ್ರೆ ಯಾರೂ ಕೂಡ ಈ ಕೆ ಎಫ್ ಡಿ ಇಂದ ಸಾವಾಗಬಾರ್ದು. ಯಾಕೆಂತ ಹೇಳಿದ್ರೆ ಇದನ್ನ ನಾವು ತಡೆಗಟ್ಟುವಿಕೆ ಮಾಡ್ತಕ್ಕಂಥದಕ್ಕೆ ನಮ್ಮಲ್ಲಿ ಅವಕಾಶ ಇದೆ. ಇದು ಈಗ ಇದನ್ನ ಹರಡದೇ ಇರ್ತಕ್ಕಂಥ ರೀತಿಯಲ್ಲಿ ನಾವು, ನಾವು ನೋಡ್ಕೊಂಡ್ರೆ ಯಾರಿಗೇನು ತೊಂದರೆ ಆಗೋದಿಲ್ಲ. ಅದಕ್ಕೆ ನಮ್ಮ ಕಡೆಯಿಂದ ಏನೇನ್ ಸಾಧ್ಯ ಆಗ್ತದೆ ಅದನ್ನು ಕೂಡ ಮಾಡಬೇಕು ಅಂತ. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ ವ್ಯಾಕ್ಸಿನ್ ವಿಚಾರ, ಅದನ್ನು ನಾವೀಗಾಗಲೇ ನಾನು ಮೊನ್ನೆ ದೆಹಲಿಗೂ ಹೋಗಿ Indian Council for Medical Research ಅವ್ರ ಜೊತೆನೂ ಕೂಡ ಚರ್ಚೆ ಮಾಡಿ ಹಿಂದಿನ ಅವ್ರ ಜೊತೆ ಸಂಪರ್ಕದಲ್ಲಿ ಇದ್ದೆ ನಾನು. ಈಗ ಅದು ಯಾವ ಹಂತದಲ್ಲಿ ಬಂದಿದೆ ಅಂತ ನಾವು, ಯಾಕಂದ್ರೆ ಹಳೆ ಇದ್ದಂಥ ವ್ಯಾಕ್ಸಿನ್ ಈಗ ಅದರ ಪ್ರಭಾವ ಹೆಚ್ಚಿಲ್ಲ, ಅದು ಪ್ರಯೋಜನ ಇಲ್ಲ, ಅದು ಉಪಯೋಗಿಸಬಾರ್ದು ಅಂತಾನೆ ಹೇಳ್ಬಿಟ್ಟಿದ್ದಾರೆ. ಅದರಿಂದ ಅದನ್ನು ಉಪಯೋಗ ಮಾಡೋಕ್ಕಾಗ್ತಾರ. ನಮ್ಗೆ ಹೊಸ ವ್ಯಾಕ್ಸಿನ್ ಬೇಕು. ಆ, ಯಾಕಂದ್ರೆ ವ್ಯಾಕ್ಸಿನ್ ಇದ್ಬಿಟ್ರೆ ನಮ್ಗೆ ಈ ಭಾಗದಲ್ಲಿ ನಮ್ಗೆ ಯಾರಿಗೂ ಕೂಡ ಆತಂಕದಲ್ಲಿರುವಂಥ ಪರಿಸ್ಥಿತಿ ಬರೋದಿಲ್ಲ. ಅದನ್ನ ಈಗ ಆ, ಹೈದರಾಬಾದಲ್ಲಿರುವಂಥ ಒಂದು ಸಂಸ್ಥೆ ಇದೆ, ಇಂಡಿಯನ್ ಇಮ್ಯುನೊಲಾಜಿಕಲ್ಸ್ ಅಂತ, ಅವ್ರ ಜೊತೆ ನಾವು ಅವ್ರಿಗೆ ಆ, ಸುಮಾರು ಹತ್ತು ಕೋಟಿ ರೂಪಾಯಿ ಅಷ್ಟು ಅವ್ರಿಗೆ ಸಿ ಎಸ್ ಆರ್ ಫಂಡಿಂಗ್ ಅನ್ನು ಕೊಡಿಸೋದಕ್ಕೆ I C M R ಜೊತೆ ನಾವು ಮಾತುಕತೆ ಮಾಡಿ ಅವ್ರು ಕೊಡಿಸೋದಕ್ಕೆ ಒಪ್ಕೊಂಡಿದ್ದಾರೆ. ಈಗಾಗಲೇ ಅವರು ಈ ಇದನ್ನು ಶುರು ಮಾಡಿದ್ದಾರೆ, ವ್ಯಾಕ್ಸಿನ್ ತಯಾರಿಕೆ ಮಾಡೋದನ್ನು ಶುರು ಮಾಡಿದ್ದಾರೆ. ಮತ್ತು ಈ ವರ್ಷ ಎಲ್ಲ ಟ್ರಯಲ್ಸ್ ಎಲ್ಲ ಮಾಡಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನಾವು ಕೊಡಿಸ್ತೀವಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇ ನಮ್ಗೆ ಈ ವರ್ಷ ಮುಖ್ಯ. ಈಗ ಎರಡ್ ಸಾವಿರದ ಇಪ್ಪತ್ತೈದು, ಈ ಇಪ್ಪತ್ತೈದರಲ್ಲಿ ನಾವು ಕಂಟ್ರೋಲ್ ಮಾಡ್ಕೊಂಡ್ರೆ ನಮ್ಗೆ ಇಪ್ಪತ್ತಾರಕ್ಕೆ ವ್ಯಾಕ್ಸಿನ್ ಸಿಕ್ಕಿದ್ರೆ ಅವಾಗ ಈ ಕೆ ಎಫ್ ಡಿ ವಿಚಾರದಲ್ಲಿ ನಮ್ಗೆ ಒಂದು ರೀತಿ ಜನರಿಗೆ ಯಾವುದೇ ಒಂದು ತಾಪತ್ರ ಇಲ್ಲದೆ ಇರ್ತಕ್ಕಂಥ ಅಥವಾ ಆತಂಕ ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿ ಉದ್ಭವ ಮಾಡೋದಕ್ಕೆ ಅವಕಾಶ ಆಗಿದೆ. ಸೊ ಅದಕ್ಕೋಸ್ಕರ ನಾವು ಯಾ ಇದರಿಂದ ಯಾರು ಸಾಯಬಾರ್ದು ಮತ್ತು ಇದನ್ನ ಎ- ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಯಂತ್ರಣ ಮಾಡ್ತಕ್ಕಂಥ ಕ್ರಮಗಳು ತಗೊಳ್ಬೇಕು ಅಂತ ನಾವು ಇವತ್ತಿಲ್ಲಿ ಬಂದು ಈ ಒಂದು ಗ್ರಾಮದಲ್ಲೇ ಸಭೆ ಮಾಡಿದ್ದೀವಿ ಮತ್ತು ಆ, ಸ್ಥಳೀಕರ ಜೊತೆ ಈಗ ಇನ್ನೊಂದು ಸಭೆ ಮಾಡ್ತಾ ಇದ್ದೀವಿ.
ಸರ್, ಈಗ ಸರ್
ಸರ್, ಈಗ ಪರಿಹಾರ ಕೊಡೋ ನಿಟ್ಟಿನಲ್ಲೂ ಸಹ ಸರ್ಕಾರ ಎಲ್ಲ ಒಂದ್ ಕಡೆ
ಉಚಿತ ಸರ್, ಉಚಿತವಾಗಿ ಸರ್
ಪ- ಪರಿಹಾರದ ಬಗ್ಗೆ ನಾನು ಅದ್ರ ಬಗ್ಗೆ ವಿಚಾರಣೆ ಮಾಡ್ತೀನಿ.
ಪರಿಹಾರನೇ ಕೊಡಲ್ಲ.
ಯಾಕಂದ್ರೆ ಅದು ಏನಾಗಿದೆ ಅಂತ ಹಿಂದೆ ಅದು ಆಶ್ವಾಸನೆ ಕೊಟ್ಟಿದ್ರು ಮತ್ತೆ ಕೊಟ್ಟಿಲ್ಲ ಅಂತೆಲ್ಲ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಆ, ಯಾಕಂದ್ರೆ ಆ, ರೋಗಗಳಿಂದ ಸಾಯುವಂತ ಜನರಿಗೆ ಪರಿಹಾರ ಅಂತ ಹೇಳಿದ್ರೆ ಬರೀ ಇದು ಒಂದಕ್ಕೆ ಮಾತ್ರ ಕೊಡಕ್ಕಾಗಲ್ಲ. ಕೊಟ್ರೆ ನಾವು ಇನ್ನೆಲ್ಲದಕ್ಕೂ ಕೂಡ ಕೊಡ್ಬೇಕಾಗ್ತದೆ. ಇನ್ನು ಹಲವಾರು ಬೇರೆ ಬೇರೆ ಕಾಯಿಲೆಗಳು ಬರುವಂಥದ್ದು ಇರ್ತವೆ. ಅದೇ ಅದೇ ಉಚಿತವಾದಂತ ಅವ್ರಿಗೇನು ಆ, ಚಿಕಿತ್ಸೆಗೆ ನಮ್ಮಲ್ಲಿ ಬೇರೆ ಬೇರೆ ಹ- ಆ, ಆಸ್ಪತ್ರೆಗಳನ್ನ ಆ, ತಗೊಳ್ಳೋದಕ್ಕೆ ನಾವು ಮಾಡ್ಕೊಟ್ಟಿದೀವಿ. ಅದು ವೆನ್ಲಾಕ್ ಆಸ್ಪತ್ರೆ ಇರ್ಬೋದು, ಬೇರೆ ಎಂಪ್ಯಾನಲ್ಡ್ ಆಸ್ಪತ್ರೆ ಎಲ್ಲ ಕಡೆ ಇದರಿಂದ ಅವ್ರಿಗೆ ಉಚಿತವಾದಂತ ಸೇವೆ ಸಿಗುವಂಥದ್ದಕ್ಕೆ ಆಗ್ತದೆ.
ಸರ್, ಉಪ ನಿರ್ದೇಶಕರ ಹುದ್ದೆ
ಸರ್ ಈಗಿರೋ ವ್ಯವಸ್ಥೆಯಲ್ಲಿ ಸರ್ ಸರ್ ಈಗಿರೋ ವ್ಯವಸ್ಥೆಯಲ್ಲಿ ಮುಖ್ಯವಾಗಿ ಏನು ಪ್ರಾಬ್ಲಮ್
ಮತ್ತೆ ಇ- ಮತ್ತೆ ಇನ್ನೊಂದು ಲ್ಯಾಬ್ ಏನಂತ ಹೇಳಿ ಇನ್ನೊಂದು ಆ, ಇರುವಂತದ್ದು ಪುಣೆಲೇ ಇರುವಂತದ್ದು. ಅದು ಪುಣೆಗೆ ಅದು ಕಳಿಸ್ಲೇಬೇಕಾಗ್ತದೆ. ಅದು ಇ- ಇಂಥದಕ್ಕೆಲ್ಲ ಅವರು ಅದು ಉನ್ನತ ಮಟ್ಟದ ಲ್ಯಾಬ್, ಅದು ಅದು ಹೈಟೆಕ್ ಲ್ಯಾಬ್. ಅದು ಅದು ಇಡೀ ನಮ್ಮ ಈ ಭಾಗದಲ್ಲಿ ಅನೇಕ ಇಂಥ ಪ್ರಕರಣಗಳೆಲ್ಲ ನಾವು ಇದು ಒಂದೇ ಅಲ್ಲ, ಕೆ ಎಫ್ ಡಿ ಒಂದೇ ಅಲ್ಲ, ಬೇರೆ ಬೇರೆದನ್ನು ಕೂಡ ನಾವು ಅಲ್ಲಿಗೆ ಕಳಿಸುವಂಥದ್ದು. ಅವ್ರ ಅಂತಿಮ ರಿಪೋರ್ಟ್ ಅನ್ನು ಕೊಡ್ತಕ್ಕಂಥದ್ದು. ಆದ್ರೆ ಹೇಳ್ದಂಗೆ ತ್ವರಿತಗತಿಯಲ್ಲಿ ಅದನ್ನ ರಿಪೋರ್ಟ್ ತರಿಸ್ತಕ್ಕಂಥದ್ದಕ್ಕೆ ಏನ್ ಮಾಡ್ಬೋದು ಅಂತ ನಾನು ಆ, ಈಗ ಮತ್ತೆ ಸ- ಚರ್ಚೆ ಮಾಡ್ತೀನಿ.
ಸರ್ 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 ಇನ್ನೊಂದು ಸರ್ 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 ನಮ್ಮ ತಾ-
ಸಿದ್ದಾಪುರ ಮಾಡೋಣ. ಅದು ಏನು ಅನುಕೂಲ ಆಗ್ಬೇಕು ಅಂತಿಮವಾಗಿ, ಯಾರು ನಮ್ಮ ಪ್ರತಿಷ್ಠೆ ಇನ್ನೊಬ್ಬರ ಪ್ರತಿಷ್ಠೆ ಇಲ್ಲ. ಆ ಥರ ಅವು- ಆ- ಅದ್ರ ಮುಖಾಂತರ ಅನುಕೂಲ ಆಗುತ್ತೆ ಅಂದ್ರೆ ಖಂಡಿತವಾಗಿ ನಾನು ಅದ್ರ ಬಗ್ಗೆ ಕ್ರಮ ತಗೊಳ್ತೀನಿ.
ಸಾಗರ ತಾಲೂಕಿಂದ ಸರ್, ನಮ್ಮ ಸಾಗರ ತಾಲೂಕಿಂದ ಸರ್.
ಸರ್ಕಾರ ಉಲ್ಟಾ ಇತ್ತು ಸರ್ ಶಿವಮೊಗ್ಗದಲ್ಲಿ.
ಹದಿನೈದು ದಿನ ಆಗುತ್ತೆ ರಿಪೋರ್ಟ್ ಬರೋಳಗೆ. ಅಷ್ಟರೊಳಗೆ ಇಲ್ಲಿ ಔಟ್ ಬ್ರೇಕ್ ಆಗಿರುತ್ತೆ, ಅಷ್ಟರೊಳಗೆ ಡೆತ್ ಆಗಿರುತ್ತೆ.
ಸರ್, ಅಲ್ಲಿಂದಾನೇ ಕೇಳಿ ಸರ್. ಸರ್, ಅಲ್ಲಿಂದಾನೇ ಕೇಳಿ.
ಸೊ ಇಲ್ಲಿ ಯಾವ್ದಾದ್ರು ಒಂದು ಆ ಥರದ್ದೊಂದು ಹೈ, ನೀವೇ ಹೇಳ್ದಂಗೆ ಹೈ ಸೆಕ್ಯೂರ್ ಅಂದ್ರೆ ಒಳ್ಳೆ ಇರೋ ಫೆಸಿಲಿಟೀಸ್ ಇರೋಂಥ ಲ್ಯಾಬ್ನ ಇಲ್ಲೇ ಆಗಿ.
ಅದೇ ನಾನು ಹೇಳ್ತೇನೆ ಈಗ ನಾನು ಚರ್ಚೆ.
ಸರ್ ಸರ್ ಅದನ್ನ ನಾವು ಇಂಟರ್ನು ಎನ್ ಐ ವಿ ಪುಣೆ ಕಳಿಸ್ತೀವಿ ಸರ್ ಟೆಸ್ಟಿಂಗಿಗೆ.
ಅಲ್ಲಿಗೆ ಹೋದ್ರೆ ಎಷ್ಟು ಸಮಯ ಬೇಕು ಎನ್ ಐ ಪುಣೆ ಹೋದ್ರೆ?
ಸರ್, ಒನ್ ವೀಕಲ್ಲೇ ಬರುತ್ತೆ ಸರ್, ಒನ್ ವೀಕಲ್ಲೇ ಬರುತ್ತೆ.
ಸೊ ಇಲ್ಲಿ ಗೊತ್ತಾಗೋದಿಲ್ಲ, ಶಿವಮೊಗ್ಗದಲ್ಲಿ ಗೊತ್ತಾಗೋದಿಲ್ಲ.
Sir, N H N H ಎಮ್ನವ್ರಿಗೆ ಎರಡು ಸಾವಿರ ಏನೋ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಹದಿನೈದು ಪರ್ಸೆಂಟು ಹೈಕ್ ಮಾಡಿದ್ರು. ಅದಾದಮೇಲೆ ಹೈಕ್ ಹೈಕ್ನ ಏನೋ ಸ್ಯಾಲ್ರಿ ಕೊಟ್ಟರು ಸರ್. ಆದರೆ ಈಗ ನಿಮ್ಮ ಬಿ ಕಾಂಗ್ರೆಸ್ ಗೌರ್ಮೆಂಟ್ನವರು ಫೈವ್ ಪರ್ಸೆಂಟ್ ಏನಿದೆಯೋ ಕಳೆದ ಹದಿನಾಲ್ಕು ಹದಿನೈದು ವರ್ಷದಿಂದ ಕೊಡ್ತಿದ್ದಾರೋ ಅದು ಮಾತ್ರ ಸ್ಯಾಲ್ರಿ ಕೊಡ್ತಾ ಇದ್ದಾರೆ ಸರ್. ಅದ್ರ ಬಗ್ಗೆ
ನೋಡಪ್ಪ, per year five percent increase ಮಾಡ್ತೀವಿ ಎನ್ ಎಚ್ ಎಂ ಅಲ್ವಾ? ಅದನ್ನ ಮಾಡ್ತಾ ಇದ್ವಿ.
ಸರ್, ನಿಮ್ಮ ಕಾಂಗ್ರೆಸ್ ಗೌರ್ಮೆಂಟ್ನವರೇ ಮ್ಯಾನಿಫೆಸ್ಟೋದಲ್ಲಿ
ನಿಮ್ಮ ನಿಮ್ಮ ಕಾಂಗ್ರೆಸ್ ಸ್ವಲ್ಪ ನಿಮ್ಮ ಕಾಂಗ್ರೆಸ್ ಗೌರ್ಮೆಂಟ್
ಅದೇ ಅದೇ ಸರ್, ನಿಮ್ಮ ಕಾಂಗ್ರೆಸ್ ಗೌರ್ಮೆಂಟ್ನವರೇ ಮ್ಯಾನಿಫೆಸ್ಟೋದಲ್ಲೇ ಅನೌನ್ಸ್ ಮಾಡಿದ್ದೀರಿ. D C M government D C M ಸಚಿವರು ಏನು ಡಿ ಕೆ ಶಿವಕುಮಾರ್ ಅವರು ಅವರು ಪ್ರೊಟೆಸ್ಟ್ ಮಾಡಿದ ಕಾರಣ.
ಮ್ಯಾನಿಫೆಸ್ಟೋಲಿ ನೋಡಿ ಭಾಳ ಇರ್ತದೆ.
ಹ್ಞೂ
ಎಲ್ಲ ಮ್ಯಾನಿಫೆಸ್ಟೋಲಿ ಮೊದಲನೇ ವರ್ಷದಲ್ಲೇ ಎರಡನೇ ಎಲ್ಲ ಮುಗಿಸ್ಕೊಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಹಂತ ಹಂತವಾಗಿ ಮಾಡ್ಕೊಂಡು ಹೋಗ್ತೀವಿ.
Sir, N H M ಗೌರ್ ಎನ್ ಎಚ್ ಎಮ್ನವ್ರನ್ನ ನೀವು ಪರ್ಮನೆಂಟ್ ಮಾಡ್ತೀರಾ ಇಲ್ವಾ sir?
N H M permanent ಮಾಡೋದು ಅದು ಎನ್ ಎಚ್ ಎಂ ಇರೋದೇ ಟೆಂಪರರಿ.